Hi hello friends, Geetha Aduge ಮನೆಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಜೋಳದ ಹಿಟ್ಟಿನ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ತುಂಬಾ ಸಿಂಪಲಾಗಿ ಮಾಡ್ಕೊಳ್ಬೋದು. ನೋಡಿ, ಒಂದು 1/4 kg ನಿಮ್ಮ ಮನೆಯಲ್ಲಿ ಜೋಳದ ಹಿಟ್ಟಿದ್ದರೆ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ದೊಡ್ಡೋರಿಗೂ ಇಷ್ಟ ಆಗುತ್ತೆ, ಸಣ್ಣ ಮಕ್ಕಳಿಗೂ ಇಷ್ಟ ಆಗುತ್ತೆ. ಮತ್ತು ಸಂಜೆ ನಾವು ಟೀ ಕಾಫಿ ಜೊತೆಗೆ ಇದನ್ನು ಸೈಡ್ ಸ್ನ್ಯಾಕ್ಸ್ ಆಗಿ ತಿನ್ನೋಕ್ಕೂ ಮಸ್ತಾಗಿರುತ್ತೆ. ಈ ಮಳೆಗಾಲದಲ್ಲಂತೂ ಏನೋ ತಿಂಡಿ ಬೇಕು ಅನಿಸ್ತಾ ಇರ್ತದೆ. ಆವಾಗ ಈ ಚಕ್ಲಿ ಈ ರೀತಿ ನಾವು ಮಾಡಿಟ್ರೆ 8 ದಿವಸ 10 ದಿವಸದವರೆಗೂ ಆರಾಮಾಗಿ ತಿನ್ಕೊಳ್ಬೋದು. ನೋಡಿ, ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು 2 ಬೌಲು ಜೋಳದ ಹಿಟ್ಟು ತಗೊಳ್ತೀನಿ. ನೋಡಿ, 2 ಬೌಲು ಇಷ್ಟು ಸಾಕು. ಇದನ್ನು ನಾನು ಚೆನ್ನಾಗಿ ಜರಡಿ ಹಿಡಿದ್ಬಿಟ್ಟು ತೋರಿಸ್ತೀನಿ. ಈಗ ಇದನ್ನು ನಾವು ಪೂರ್ತಿ ಜರಡಿ ಹಿಡಿಬೇಕು. ನೋಡಿ, 2 ಬೌಲು ಜೋಳದ ಹಿಟ್ಟು. ಈಗ ನಾನು 1 ಬೌಲ್ ಆಗುವಷ್ಟು ಪುಟಾಣಿನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಪುಟಾಣಿ ಹಿಟ್ಟು ಇದು, ಹುರಿಗಡಲೆ ಹಿಟ್ಟು. ನೋಡಿ, ಆ 2 ಬೌಲ್ ಜೋಳದ ಹಿಟ್ಟಿಗೆ 1 ಬೌಲ್ ಆಗುವಷ್ಟು ನಾವು ಹುರಿಗಡಲೆ ಹಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಹುರಿಗಡಲೆ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಚಕ್ಲಿ ಪಳ್ಳು ಪಳ್ಳಾಗಿ ಬರುತ್ತೆ, ಮತ್ತು ಹಿಂಗೆ ಗಟ್ಟಿಯಾಗಿ ಬರೋದಿಲ್ಲ, ತುಂಬಾ ಪಳ್ಳಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ನಾನು ಜೀರಿಗೆ ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ ಓಮ್ ಕಾಳು ಈ ರೀತಿ ತಿಕ್ಕಿಬಿಟ್ಟು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಕಪ್ಪು ಎಳ್ಳು ಇದೆ ನೋಡಿ. ನಿಮ್ಮ ಹತ್ರ ಬಿಳಿ ಎಳ್ಳಿದ್ರೂ ಕೂಡ ಹಾಕ್ಕೊಳ್ಬೋದು. ಕಪ್ಪು ಎಳ್ಳು ಹಾಕೋದ್ರಿಂದ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟ್ ಒಂದೇ ಇರುತ್ತೆ. ಮತ್ತು ಸ್ವಲ್ಪ 1 ಟೀ ಸ್ಪೂನು ನಾನು ಅಚ್ಚ ಖಾರನ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಮಕ್ಕಳಿರೋದ್ರಿಂದ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ನೋಡಿ ಫ್ರೆಂಡ್ಸ್. ಇದಕ್ಕೆ ಈಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮಿಕ್ಸ್ ಮಾಡಿ ಆದಮೇಲೆ ನಾವು ಕಾಯಿಸಿರುವಂಥ ಎಣ್ಣೆನ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು ಸಣ್ಣ ಸೌಟಿಂದ ಒಂದು ಸೌಂಟ್ ಆಗುವಷ್ಟು ಕಾಯಿಸಿರುವಂಥ ಎಣ್ಣೆ ಹಾಕಿದ್ದೀನಿ. ಈಗ ನೋಡಿ, ಇದನ್ನು ನಾವು ಕೈ ಹಾಕೋದು ಬೇಡ, ಈ ರೀತಿ ಸ್ಪೂನಿಂದನೇ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೊಂದು ಕಡೆಗೆ ನಾನು ಕುದಿಯೋದಕ್ಕೆ 1 ಗ್ಲಾಸಷ್ಟು ನೀರಿಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಬಿಸಿನೀರು ಹಾಕ್ಕೊಳ್ಬೇಕು. 1 ಗ್ಲಾಸ್ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಮೊದಲು ನಾವು ಈ ಜೋಳದ ರೊಟ್ಟಿಗೆಲ್ಲ ಯಾವ ಥರ ಜಿಗಿ ಹಾಕಿ ರೊಟ್ಟಿ ಮಾಡ್ತೀವಲ್ಲ, ಆ ರೀತಿ ಇದನ್ನು 1 ಗ್ಲಾಸಷ್ಟು ನೀರು ನಾವು ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಅದು ಎಷ್ಟು ನೀರು ತಗೊಳುತ್ತೋ ಬಿಸಿನೀರು ಅಷ್ಟು ಮಾತ್ರ ಹಾಕಿ ಕಲಸೋದು. ಆಮೇಲೆ ಮಿಕ್ಕಿದ್ದು ನಾವು ಥಂಡಿ ನೀರಲ್ಲೇ ಕಲಿಸ್ಕೊಳ್ಬೋದು.
ಪೂರ್ತಿ ಏನು ಬಿಸಿನೀರು ಹಾಕಬೇಕು ಅಂತೇನಿಲ್ಲ, ಒಂದು ಗ್ಲಾಸಷ್ಟು ನಾನು ಇಲ್ಲಿ ಬಿಸಿನೀರು ಹಾಕಿದ್ದೆ. ಈಗ ಇದಷ್ಟನ್ನು ನಾವು ಚೆನ್ನಾಗಿ ಸ್ಪೂನಿಂದನೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಹಾಕೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ತುಂಬಾ ಬಿಸಿ ಇರುತ್ತೆ. ಕೈಗೆ ಮಾತ್ರ ಬಿಸಿ ಹಿಟ್ಟು ಹಿಡ್ಕೊಂಡ್ರೆ ಅಪ್ಪ ಸಿಕ್ಕಾಪಟ್ಟೆ ಚಟ್ಟಂತ ಸುಟ್ಟು ಬಿಡ್ತದೆ. ಅದಕ್ಕೆ ಕೈ ಹಾಕೋಕ್ಕೆ ಹೋಗಬೇಡಿ. ನಾವು ದಿನ ರೊಟ್ಟಿ ಮಾಡಿರ್ತೀವಿ, ಆ ಕೈಯಿಂದ ಸ್ವಲ್ಪ ನಮ್ಗೆ ರೂಢಿ ಇದೆ. ರೂಢಿ ಇಲ್ಲದೆ ಇರೋರು ಖಂಡಿತ ಈ ರೀತಿ ಕೈ ಹಾಕೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮೇಲೆ ಸೈಡಿಗೆಲ್ಲ ಒಣ ಹಿಟ್ಟಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ನಾವು ಮಧ್ಯೆ ಮಧ್ಯೆ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಒಂದು ಗ್ಲಾಸ್ ನೀರು ತಗೊಂಡಿದ್ದೆ. ಈಗ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕಿಬಿಟ್ಟು ನಾವು ಹಿಟ್ಟು ಕಲಿಸ್ಕೊಳ್ಬೇಕು. ಈಗ ನಾನು ಗ್ಲಾಸ್ ತೋರಿಸಿದ್ನಲ್ಲ, ಅದು ಒಂದು ಗ್ಲಾಸಷ್ಟು ನಾನು ಬಿಸಿನೀರು ಕಾಯಿಸಿದ್ದೆ. ಈಗ ಒಂದು ಗ್ಲಾಸ್ ನೀರು ಬೇಕಾಗೋದಿಲ್ಲ, ಒಂದು ಕಾಲು ಭಾಗ ಬೇಕಾಗುತ್ತೆ. ಈಗ ಅಷ್ಟನ್ನು ನಾವು ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಎಷ್ಟು ಬೇಕಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಹಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಚಕ್ಲಿ. ಮತ್ತು ಹಿಟ್ಟು ಹದವಾಗಿ ನಾದ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಪಳ್ಳಾಗಿ ಬರುತ್ತೆ ಚಕ್ಲಿ, ಕ್ರಿಸ್ಪಿಯಾಗಿ ಬರುತ್ತೆ, ಗರಿಗರಿಯಾಗಿ ಬರುತ್ತೆ. ಅಕ್ಕಿ ಚಕ್ಲಿ ಥರನೇ ಬರುತ್ತೆ ನೋಡಿ. ಅಕ್ಕಿ ಹಿಟ್ಟಲ್ಲಿ ನಾವು ಮಾಡ್ತೀವಲ್ಲ, ಆ ಚಕ್ಲಿ ಥರನೇ ಟೇಸ್ಟ್ ಇರುತ್ತೆ, ಅದಕ್ಕಿಂತ ಚೆನ್ನಾಗೇ ಇರುತ್ತೆ. ನೋಡಿ, ಗಟ್ಟಿಯಾಗಿ ನಾವು ಈ ರೀತಿ ಹಿಟ್ಟು ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಹದವಾಗಿ ಹಿಟ್ಟು ಕಲಿಸ್ಕೊಳ್ಬೇಕಿದು. ನಾವು ಎಷ್ಟು ಹಿಟ್ಟು ಹದವಾಗಿ ಕಲಿಸ್ತೀವೋ ಅಷ್ಟು ಚಕ್ಲಿ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಎಷ್ಟು ಗಟ್ಟಿಯಾಗಿ ಕಲಿಸಿದ್ದೀನಿ. ಗಟ್ಟಿಯಾಗಿ ಕಲಿಸೋದ್ರಿಂದ ಎಣ್ಣೆ ಹೀರ್ಕೊಳ್ಳೋದಿಲ್ಲ ಮತ್ತು ಚೆನ್ನಾಗಿ ಬರುತ್ತೆ. ನೋಡಿಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇಲ್ಲಿ ಒಂದು ಕಡೆಗೆ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಈಗ ನಾವು ಚಕ್ಲಿನ ರೆಡಿ ಮಾಡ್ಕೊಳ್ಳೋಣ. ಇದೇನು ಹಿಟ್ಟು ಕಲಸಿ ಇಡಬೇಕಂತೇನಿಲ್ಲ, ನಾವು ಚೆನ್ನಾಗಿ ನಾದ್ಬಿಟ್ಟು ನಾದ್ಕೊಂಡ ತಕ್ಷಣ ಮಾಡ್ಕೊಳ್ಬೋದು ನೋಡಿ. ಈಗ ಮತ್ತೊಂದು ಸಲ ನಾವು ಚೆನ್ನಾಗಿ ಈ ರೀತಿ ಹಿಟ್ಟು ಕಲಸಿಬಿಟ್ಟು ಹಾಕಿ ತೋರಿಸ್ತೇನೆ ಈಗ ನೋಡಿ. ಈಗ ನಾನು ಚಕ್ಲಿ ಮಣಿಗೆ ಸ್ವಲ್ಪನ ಎಣ್ಣೆ ಹಚ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈಗ ನಾವು ಚಕ್ಲಿ ಹಿಟ್ಟು ಹಾಕ್ಕೊಳ್ಳೋಣ. ಎಷ್ಟು ಬೇಕು ನೋಡಿಕೊಂಡು ಈ ರೀತಿ ಮತ್ತೆ ಚೆನ್ನಾಗಿ ಸ್ವಲ್ಪ ಮಿದ್ದುಬಿಟ್ಟು ಹಾಕ್ಕೊಳ್ಳಿ. ಅಂದರೆ ಕಟ್ ಕಟ್ಟಾಗಿ ಬರೋದಿಲ್ಲ, ಲೇಯರ್ ಲೇಯರ್ ಚೆನ್ನಾಗಿ ಬರುತ್ತೆ. ನಾವು ಚೆನ್ನಾಗಿ ಹಿಟ್ಟು ಕಲಸಿಲ್ಲ ಅಂದರೆ ಹಾಕಬೇಕಾದ್ರೆ ಕಡ್ದು ಕಡ್ದು ಚಕ್ಲಿನೇ ರೌಂಡ್ ಆಗೋದಿಲ್ಲ ನೋಡಿ. ಅದಕ್ಕೆ ನಾವು ಚೆನ್ನಾಗಿ ಹಿಟ್ಟು ಕಲಸಿದ್ರೆ ಚಕ್ಲಿ ಕಟ್ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವೇ ಕೈಯಿಂದ ಕಟ್ ಮಾಡಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾನು ಚಕ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಹಿಟ್ಟು ಕಲಸಿದ್ರೆ ಈ ರೀತಿ ನಾವೇ ಬಿಡಿಸಿ ಹಾಕ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಚಕ್ಲಿ. ನೀವು ಇದೇ ಮೆಥಡಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಚೆನ್ನಾಗೇ ಇರುತ್ತೆ, ಮಸ್ತಾಗಿ ಬರುತ್ತೆ ಚಕ್ಲಿ. ಈ ಮಳೆಗಾಲದಲ್ಲಿ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ನಾವು ಈ ರೀತಿ ಮಾಡ್ಕೊಳ್ಬೋದು ನೋಡಿ ಮನೆಯಲ್ಲೇ. ಈಗ ಎಲ್ಲವನ್ನು ಇದೇ ರೀತಿ ಮಾಡಿಟ್ಟಿದ್ದೆ ನೋಡಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ. ಒಂದು ಕಡೆ ಎಣ್ಣೆ ಕೂಡ ಬಿಸಿಯಾಗಿದೆ ನೋಡಿ. ಎಣ್ಣೆ ಬಿಸಿ ಆದ ಸ್ವಲ್ಪ ಒಂದು ಅಗಳಷ್ಟು ಹಿಟ್ಟು ಹಾಕಿದ್ದೆ ನೋಡಿ. ಹಿಟ್ಟು ಎಣ್ಣೆನೂ ಚೆನ್ನಾಗಿ ಬಿಸಿ ಆಗಿದೆ. ಭಾಳ ಭಾಳ ಹೈಯಲ್ಲೂ ಇರಬಾರ್ದು, ಭಾಳ ಎಣ್ಣೆ ಬಿಸಿ ಮಾಡಬಾರ್ದು ಫ್ರೆಂಡ್ಸ್. ಫಸ್ಟಿಗೆ ಕಪ್ಪಾಗಿ ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ, ಮೇಲ್ಗಡೆ ಮಾತ್ರ ಕಪ್ಪಾಗುತ್ತೆ. ಮೀಡಿಯಮಾಗಿ ಎಣ್ಣೆನ ಕಾಯಿಸ್ಕೊಳ್ಬೇಕು. ಈಗ ಇದು ಉರಿ ಕೂಡ ಮೀಡಿಯಮಲ್ಲೇ ಇಡಬೇಕು. ಈಗ ನಾವು ಒಂದೊಂದಾಗಿ ಚಕ್ಲಿನ ಬಿಡೋಣ. ಅಕ್ಕಿ ಹಿಟ್ಟಲ್ಲಿ ಸುಮಾರು ಸಲ ಟ್ರೈ ಮಾಡಿರ್ತೀರ ಫ್ರೆಂಡ್ಸ್, ಈ ಸಲ ಈ ರೀತಿ ಒಂದು ಸಲ ಜೋಳದ ಹಿಟ್ಟಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾನು 5-6 ಚಕ್ಲಿನ ಹಾಕಿದೆ. ಈಗ ಈ ಕಡೆಗೆ 1-2 ನಿಮಿಷ ಬಿಟ್ಟ ಮೇಲೆ ನಾವು ಟರ್ನ್ ಮಾಡ್ಕೊಳ್ಳೋಣ, ಇದನ್ನು ತಿರುಗಿಸಿ ಹಾಕ್ಕೊಳ್ಳೋಣ ನೋಡಿ. ಈ ರೀತಿ ನಾವು ತಿರುಗಿಸಿ ಹಾಕ್ಕೊಳ್ಳೋಣ ನೋಡಿ. ಚೆನ್ನಾಗಿ ಮೀಡಿಯಮಲ್ಲೇ ಉರಿ ಇಟ್ಕೊಳ್ಬೇಕು ಫ್ರೆಂಡ್ಸ್, ಜಾಸ್ತಿ ಹೈಯಲ್ಲೂ ಬೇಡ, ಲೋ ಅಲ್ಲೂ ಬೇಡ, ಮೀಡಿಯಮಾಗಿ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಗರಿಗರಿಯಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನಾವು ಸಂಜೆ ಟೀ ಕಾಫಿ ಜೊತೆಗೆ ಆರಾಮಾಗಿ ಮಾಡ್ಕೊಂಡು ಇಟ್ಕೊಳ್ಬೋದು. ಇದು ಟೀ ಕಾಫಿ ಜೊತೆಗೆ ನಾವು ತಿನ್ಬೋದು ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಖಾರ ಖಾರವಾಗಿ ಮಾಡಿಕೊಂಡ್ರು ಮತ್ತು ಚೆನ್ನಾಗಿರುತ್ತೆ. ಮಕ್ಕಳಿರೋರು ಸ್ವಲ್ಪ ಖಾರನ ಕಡಿಮೆ ಹಾಕ್ಕೊಳ್ಬೇಕಾಗತ್ತೆ. ಈಗ ನೋಡಿ ಇಷ್ಟು ಕಲರ್ ಬರಬೇಕು ಫ್ರೆಂಡ್ಸ್. ಇಷ್ಟು ಕಲರ್ ಬಂದಮೇಲೆ ತುಂಬಾ ಕ್ರಿಸ್ಪಿಯಾಗಿ ಬಂದಿರುತ್ತೆ ನೋಡಿ. ನಾನು ಇನ್ನೂ ಒಂದು ರೌಂಡ್ ನಿಮಗೆ ಹಾಕಿಬಿಟ್ಟು ತೋರಿಸ್ತೇನೆ. ಪೂರ್ತಿ ಕಲರು ಪೂರ್ತಿ ಬ್ರೌನ್ ಕಲರ್ ಬರಬೇಕು ನೋಡಿ. ಅಲ್ಲಿವರೆಗೂ ನಾವು ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಉರಿಯಲ್ಲಿ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಪಳ್ಳು ಪಳ್ಳಾಗಿ ಬರುತ್ತೆ ನೋಡಿ. ಇದನ್ನು ಕೂಡ ನಾವು ತಿರುಗಿಸಿ ಹಾಕ್ಕೊಳ್ಳೋಣ. ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ಮಾಡ್ಕೊಂಡು ನೋಡಿ ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಇಷ್ಟಪಟ್ಟು ತಿಂತಾರೆ. ಈಗ ಮಳೆಗಾಲದಲ್ಲಿ ಮನೇಲಿ ಕುತ್ಕೊಂಡು ಏನು ತಿನ್ನಬೇಕು ಏನು ತಿನ್ನಬೇಕು ಅನ್ನಿಸ್ತಾ ಇರ್ತದೆ. ಆವಾಗ ನಾವು ಈ ರೀತಿ ನಾವು ಚಕ್ಲಿನ ಮಾಡ್ಕೊಳ್ಬೋದು. ಇದೇ ರೀತಿ ಯಾವುದೇ ಸ್ನ್ಯಾಕ್ಸ್ ಆಗಲಿ ನಾವು ಮಾಡಿಟ್ರೆ ಟೀ ಕಾಫಿ ಜೊತೆಗೆ ತಿನ್ಬೋದು. ಈಗ ನೋಡಿ, ನಾನೆಲ್ಲ ಚಕ್ಲಿನ ರೆಡಿ ಮಾಡಿ ಇಟ್ಟೆ. ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ಡಾರ್ಕಾಗಿ ನಾವು ಬ್ರೌನ್ ಕಲರ್ ಎಷ್ಟು ಬರಬೇಕು ನೋಡಿ, ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಗರಿಗರಿಯಾಗಿ ಬಂದಿದೆ ನೋಡಿ ಚಕ್ಲಿ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಸುಮಾರು ಸಲ ಅಕ್ಕಿ ಹಿಟ್ಟಲ್ಲಿ ಟ್ರೈ ಮಾಡಿರ್ತೀರ, ಈಗ ಜೋಳದ ಹಿಟ್ಟಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಜೋಳದ ಹಿಟ್ಟು ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಜೋಳದ ಹಿಟ್ಟಿದ್ರೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ಈ ರೆಸಿಪಿ ಖಂಡಿತ ಇಷ್ಟ ಆಗಿದೆ ಅಂದ್ಕೊತೀನಿ. ಗೀತಾ ಅಡುಗೆ ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಆಪ್ಷನ್ ಕ್ಲಿಕ್ ಮಾಡಿ. ನಾನು ಹಾಕಿರೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವೇ ಮೊದಲು ವಿಡಿಯೋ ನೋಡ್ಬೋದು. Keep watching. Thank you. Bye.